ಯಪ್ಪಾಳೆ ಕುಂತೆಲ್ಲೋ
ನೀನ್ ನಿಂದಿರ್ಬೇಕ ಬೇ?
ನಿಂದ್ರದ ನಂದೊಂದು ಕೆಲಸ ಆಗ್ಬೇಕಾಗಿತ್ತು.
ಅಂಥದ್ದೇನು ಬೇ ನಿಂದ ಕೆಲಸ?
ತಲಿ ಹಿಡ್ದತಿ.
ಹಾಂ, ತಲೆ ಹೊಚ್ಚಗ್ಲಿ.
ತಲಿ ಇಸ್ಕೋದು ಬೇಡ, ಮೊದಲ ಸೆರೆ ತೊಗೊಂಬಂದು ಕೊಡ.
ಏನ?
ಸೆರೆ ಬಾಯ್ ಮಾಡಿ ಮಾತಾಡ್ಬೇಡ.
ಅಲ್ಲಿ ಬೇ, ಅವನು ದಿನ ಸೇರೆ ಕುಡ್ದು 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 ಹೊಟ್ಟೆನ ಕಾಳು ಏನಾಗ್ಬಾರ್ದವು.
ಏನ್ ಮಾಡೋದು ಹೊಟ್ಟೆ ಹಂಗ ಅದನ್ನ ಇಲ್ದ ನಿದ್ದೆ ಹತ್ತುದಿಲ್ಲ ನನಗೆ.
ಹಾಂ, ಅಂದಂಗೆ ನಿನ್ನ ಮಗಳೆಲ್ಲದಾಳು?
ಮಗಳು ಕೇಳಿ ಮಾಡ್ತಿ, ನನ್ನ ತಲೆ ಹಿಡ್ದತ್ ಮೊದಲು ತಂದು ಕೊಡ.
ಹೆಂಗಾದರೂ ಸೀರೆ ಕುಡ್ದು ಮುಕ್ಕೋತಾಳ, ಮಗಳು ಒಬ್ಬಾಕಿ ಇರ್ತಾಳೆ. ಆತು ಬೇ, ರೊಕ್ಕ ಕೊಡ ಸೀರೆ ತರಕ.
ಸೆರೆ ತರಾಕ ಫೋನ್ ಪೇ ಮಾಡ್ತಾನೆ ಹೋಗೋ ನಿನಗ.
ಹಾಂ, ನೀನು ಸ್ಕ್ಯಾನರ್ ಮಾಡಿಸ್ಕೊಂಡಿ, ಫೋನ್ಪೇ ಮಾಡಿಸ್ಕೊಂಡಿ?
ಹ್ಞೂ ಮತ್ತೆ
ಹಾಂ, ನನಗೆ ಏನಾದರೂ ಫೋನ್ ಕಡೆ ನನ್ನ ಕಡೆ ಫೋನ್ ಸತ್ಯಕ್ಕಿಲ್ಲ.
ಫೋನ ಅಂಗಡಿಯಾಗ ಮಾಡ್ತಾನೆ ಹೋಗ್ ನೀ ಫೋನ್ ಪೇ.
ಇಲ್ಲ, ಫೋನ್ಪೇ ಮಾಡ್ತೀಯಾ?
ಹ್ಞೂ ಸಂಗ್ಯಾನ ಅಂಗಡಿಗೆ ಹೋಗ.
ನಿನ್ನ ನಂಬರಿಗೆ ಫೋನ್ ಹಚ್ಚಕ್ಕೆ ಹೇಳ್ತೀನಿ ನೋಡು ಅವಂಗ. ಅವ್ನು ಸಂಗಪ್ಪ ಉದ್ರಿ ಕೊಡ್ತಾನಲ್ಲ ಮತ್ತವ.
ಹ್ಞೂ ಇಲ್ಲ, ಅವ್ನು ಫೋನ್ ಪೇ ಮಾಡ್ತಾನೆ, ಸಂಗ್ಯಾನ ಅಂಗಡಿಗೆ ಹೋಗ್ನಿ.
ಆತ ಆತ. ಮತ್ತಿಗೆ ಶೇರೇರು ಎಟ್ಟರು ಕುಡಿತಿದ್ದಾಳ, ಆಕಿಂದ ಕಳ್ಳು ಐತೋ ಏನಾಯ್ತು? ಏ ನುಲಿದ ಸಾಕೆ, ಹೋಗಿ ಅಲ್ಲಿ ಪೈಖಾನ್ಯಾಗ ಚಡ್ಡಿ ಇಟ್ಟೇನು, ಹೋಗಿ ಹೋಗ.
ಪೈಖಾನೋ ಬಚ್ಚಲ.
ತೂ ಬಚ್ಚಲ್ದಾಗ ಇಟ್ಟೆ ನೋಡಿ, ಹೋಗಿ ಹೋಗ.
ಛೀ, ಏನೇನ ಹೇಳ್ತಾನ ಏನಪ್ಪ. ಆಮರ
ಯಾರವ್ರು ಅನ್ನ ಮಾಡಿಲ್ ಮುಂದೆ ಹೋಗ.
ಬೇ, ನಾನ್ ಬೇ ಕೆಲ್ಸದಕ್ಕಿ.
ನೀನ ಬಾರ ನಿದ್ಗನ್ನಾಗ ನಾನು ಹಂಗ ಅಂದೆ. ಬಾ.
ಬಾಳ ದಿನ ಆತಲ್ಲ.
ಹ್ಞೂ ಅದಕ್ಕೆ ಬಾ ಬಾ.
ಹ್ಮ್.
ಏನ್ ಬಾ ದಿವ್ಸಕ್ಕೆ ಬಂದಿ? ಇಟ್ಟು ದಿನ ಎಲ್ಲಿ ಹೋಗಿದ್ದೆ?
ನಾನ ಗಂಡನ ಮನಿಗೆ ಹೋಗಿದ್ದೆ ರೀ.
ಗಂಡ ಮನೆಗೆ ಹೋಗಿದ್ದೆ?
ಹ್ಮ್.
ಹ್ಞೂ ಬಾ ಬಾ.
ಏನೈತ್ರಿ ಕೆಲ್ಸ?
ಏನು ಕಸ ಹೊಡಿದು, ಬಾಂಡೆ ತಿಕ್ಕೋದು, ಒಗ್ಯಾನ ಒಗಿದು ಎಲ್ಲ ಹಂಗ ಕುಂತೈತಿ.
ಹೌದ್ರಿ.
ಹ್ಞೂ ನೀನು ಬರ್ತಾನಂತ ಹೇಳಿದೆಲ್ಲ, ಅದಕ್ಕೆ ಮತ್ತೆ ಎಲ್ಲ ಮಾಡು.
ಹ್ಮ್, ಸರಿ ತಗೋರಿ.
ಅವ
ಹ್ಮ್.
ಕೆಲಸದ ಕೆಂತಿ ಬಂದ್ಲು, ಚಿಂತಿಲ್ದಂಗೆ ಆತು. ಈ ತಲೆ ಒಂದು ಹಿಡ್ದೈತಿ. ನನ್ನ ಹಳೆ ಏನು ಹೊರ್ಗಿದ್ ಬರ್ತತ್ತೇನಿಲ್ವೋ, ಏನು ಒಂದು ಬಾಟ್ಲಿ ತರ್ತಾನೋ ಎರಡು ಬಾಟ್ಲಿ ತರ್ತಾನೋ ಗೊತ್ತಾಗೋದಿಲ್ಲ. ಒಟ್ಟು ಎರಡು ಬಾಟ್ಲಿದನ ಹಾಕ್ಯೇನು ನಾನು ಅಮೌಂಟ. ನೋಡು ಎಷ್ಟು ಬಾಟ್ಲಿ ತರ್ತಾನೋ.
ಫೋನ್ಪೇ ಮಾಡ್ಯಾಳ ಅಂದ್ಲು, ಒಂದು 10-20 ರೂಪಾಯಿ ಜಾಸ್ತಿ ಫೋನ್ಪೇ ಮಾಡಕ್ಕೆ ಏನಾಕೈತೆ ನಮ್ಮ ಅತ್ತಿಗೆ. ತನಗೆ ಎಷ್ಟು ಬೇಕಲ್ಲ ಅಷ್ಟೇ ಮಾಡ್ತಾಳೆ. ಹಾಂ, 10 ರೂಪಾಯಿ ಕೊಟ್ಟು ನಾ ಜಾಸ್ತಿ ಕೊಟ್ಟು, ಹಾಂ, ಮತ್ತು ಸ್ನ್ಯಾಕ್ಸ್ ತೊಗೊಂಬಂದೆ ಅಕ್ಕಿಗೆ, ನಮ್ಮ ಅತ್ತಿಗೆ. ಅತ್ತಿ, ಓ ಅತ್ತಿ.
ಏ ಬಂದ್ ಈಗ ಬಂದೆ, ದಾರಿ ನೋಡ್ ನೋಡ್ ರಗಡಾತ.
ಹ್ಞೂ
ತಲೆ ಹಿಡಿದು ಬಿಟ್ಟತ್ತಲ್ಲ, ಸುಮ್ಮನೆ ಮಕ್ಕೊನಿ.
ನೋಡಿಲ್ಲ, ಒಂದು ದೊಡ್ಡ ತಂದೆ ಕಿಂಗ್ ಫಿಶರ್.
ಹ್ಞೂ ಹ್ಞೂ
ಹಾಂ, ಎರಡು ಸಣ್ಣ ಅದ ನೋಡು ಒಳಗೆ.
ಎರಡು ಸಣ್ಣದಾವಲ್ಲ,
ಹಾಂ, ಎರಡು ಸಣ್ಣ ಅದಾವ. ಅಲ್ಲ, ಒಂದಿಟ್ಟು ಜಾಸ್ತಿ ರೊಕ್ಕ ಹಾಕಕ್ಕೆ ಬರೋದಿಲ್ಲ ನಿಂಗೆ ಫೋನ್ಪೇ? ಹಾಂ, ಸ್ನ್ಯಾಕ್ಸಿಗೆ ಹೆಂಗೆ ಮಾಡಂದಿ? ಬರೋಬ್ಬರಿ ರೊಕ್ಕ ಹಾಕ್ತೀವಿ, 1 ರೂಪಾಯಿ ಜಾಸ್ತಿನೂ ಹಾಕಲ್ಲ, 1 ರೂಪಾಯಿ ಕಡಿಮೆನೂ ಹಾಕಲ್ಲ.
ನೀನಾರು ತೊಗೊಂಬರ್ಬೇಕಿಲ್ಲ.
ಹಾಂ, ತೊಗೊಂಬಂದೇನು ತಗೋನ.
ಹ್ಞೂ ಆತು ತಗೋ, ಸಾಕು, ಕೊಡ್ತಾನ.
ಹಾಂ ಹಾಂ, ನಾ ಎಡಕ್ಕೆ ಹೋಗ್ಬರ್ತೀನಿ ಒಂದಿಟ, ಸಂಡಾಸ್ ಜೋರು ಬಂದೈತಿ.
ಹ್ಞೂ ಬಾ. ಆತ ಕೆಲಸ ಅಂತಿ ಮಾಡಿ ಮುಗಿಸಿಳು, ಇನ್ನು ಚಿಂತಿಲ್ಲ, ಆರಾಮ್ ನಿಮ್ಮದಿಂದ ಕುಡ್ದ ಮಕ್ಕೊಂಬಿಡ್ತೇನೆ.
ಅಮ್ಮಾರ ಬಾಂಡೆ ತಿಕ್ಕಿದೆ ಸಿಂಕ್ನಂದ, ಆಮೇಲೆ ಅರ್ಬಿ ನೀವು ಇಟ್ಟಿದ್ರಲ್ಲ ಅವೆಲ್ಲ ಒಗ್ದು ಹಾಕೇನ್ರಿ.
ಹಾಂ ಹ್ಞೂ
ಮತ್ ನನ್ನ ಕೆಲಸ ಮುಗೀತ್ ನೋಡ್ರಿ ಕಸ ಹೊಡ್ದಿಂದ.
ನಾಳೆ ಅಟ್ ಬಂದು ಒರೆಸುವ ಚಲೋ ತಂಗ.
ಆತ್ರಿ ನಂದು ಕೆಲಸ.
ಕುಂಡ್ರ ಹೋಗಂತೆ ಕುಂಡ್ರ. ಎಣ್ಣೆ ಐತಿ ಬೇಕ ನಟ್ರಿ?
ಏ ಬ್ಯಾಡ್ರಿ ಅಮ್ಮಾರ, ಮನ್ಯಾಗ ಹಚ್ಕೊಂಡ್ ಬಂದೀನ್ರಿ, ಹಚ್ಕೊಂಡ್ ತಲಿ ಬಚ್ಕೊಂಡ್ ತಿರ್ಬಾಕೊಂಡ್ ಬಂದೇರಿ.
ಆ ಎಣ್ಣೆ ಅಲ್ಲ, ಬೇರೆ ಎಣ್ಣೆ.
ಒಳ್ಳೇನಿ ರೀ. ಹೇ ಬ್ಯಾಡ್ರಿ, ಮನ್ಯಾಗ ಐತ್ ನಂಗೆ ಗಂಡ ತಂದಾನ.
ಒಳ್ಳೆ ಹ್ಞೂ ಒಳ್ಳೆ ಅನ್ನಲ್ಲ, ಸರಿ ಕುಡಿದ.
ಹಾ ಅಯ್ಯಪ್ಪ ಶಿವನೇ, ಬ್ಯಾಡ್ರಿಪ್ಪ ಬ್ಯಾಡ್ರಿ, ನಂಗೆ ಗಂಡ ಅದಾನ, ನಾ ಕುಡಿಯಂಗಿಲ್ರಿಪ್ಪ ದೇವ್ರೇ.
ಹ್ಞೂ ಹ್ಞೂ ನೋಡ, ಆ ಎಣ್ಣೆ ತಗೊಂಡ್ರೆ ನೀನು ಗಂಡನ್ನ ಮರಿತಿ.
ಹಾ ಗಂಡನ್ ಮರೀದು.
ಹ್ಞೂ ಹ್ಞೂ
ಹಾ
ಹ್ಞೂ ಅದಕ್ಕೆ ಅವು ನೀಟ್ ನೋಡ ತಗೋ.
ಇಷ್ಟ ಇಷ್ಟ ರೀ.
ಹಾಂ ಇಷ್ಟ ಕುಡಿನ?
ಹ್ಞೂ ರೀ.
ಓಕೆ ತೋರ್
ಹ್ಞೂ ಮತ್ತೆ ಹೆಂಗ ಏನೇನೋ ಆಗೋದಿಲ್ಲಲ್ರಿ?
ತೋರ್, ಏನಾಗೋದಿಲ್ಲ.
ತಡ್ರಿ ತಡ್ರಿ, ನೀವು ದೊಡ್ಡವ್ರು ಹಾಕಿರಲ್ಲ, ಕುಡಿಯೋದು ಮತ್ತೆ ಸರಿ ಅನ್ಸಂಗಿಲ್ಲ
ಹ್ಞೂ ದೊಡ್ಡಾರ ಏನು ತಗೋರಿ ಕುಡ್ರಿ.
ನೋಡ್ರಿ. ಹಾಂ ಕುಡಿಲಿ ರೀ ನೋಡ್ರಿ ಮತ್ತೆ.
ಹ್ಞೂ ತಗೋರಿ ಕುಡ್ರಿ. ಅಗರ ಅಗರ ನತ್ತಿಗೇರಿತ್ತು ಮೊದಲು ನೀಟ.
ತಗೊಲಿರಿ ಪಾಪಡಿ ತಗೊಲಿರಿ.
ಹ್ಞೂ ತಿನ್ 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 ಮೊದಲು ನೀಟ್. ಹ್ಞೂ
ಇನ್ನೊಂದು
ಕುಡಿ. ಅಗರ ಇಸ ಹಂಗೆ ಹತ್ತದ ಒಂದಿಟ ಬಾಯಿಗೆ ಹಚ್ಕೋ, ಖಾರ ಖಾರ ಹಚ್ಕೋ.
ಇಷ್ಟ ಆಯ್ತು ರೀ. ಹಾ ಹಾ ಹ್ಮ್ ಕುಡಿತೀನಿ ರೀ.
ಕುಡಿ.
ಮಸ್ತ್ ಐತಿ.
ಅಗಳಾಗ ಹೋಗೋರ ಹತ್ತಿತ್ತ ಅಂದೆಲ್ಲ ಚಲೋ ಆಗೈತೆ ಕುಡಿ.
ಹಾಗೆ ಮಾಡಿದ್ಯಾ? ಹಾಗ ಹಾಗ ಕುಡಿಬೇಕ.
ಗೋಲ್ಡನ್ ಅಮರ ಈ ಬಾಟ್ಲಿ ಇದು ಹಿಡ್ಕೊಂಡ್ ಸೀದಾ ನಮ್ಮ ಮನೆಗೆ ಹೋಗ್ಕೊಂಡಿಲ್ಲ ನಾನು.
ಹ್ಮ್ ಹ್ಮ್ ಹಂಗ ಪಬ್ಲಿಕ್ನಾಗ ಹಿಡಿಯಂಗಿಲ್ಲ ಅದನ್ನ.
ಹಾ ಯಾಕ? ಏ ನಂದಿದೆ, ನಂದು ಬಾಟ್ಲಿ.
ನಿಂದ ಕರೆ ಪಬ್ಲಿಕ್ನಾಗ ಹಿಡಿಯಂಗಿಲ್ಲ.
ಇಲ್ಲ, ಹಿಂಗ್ ಮುಚ್ಕೊಂಡ್ ಹೋಗ್ತೇನ.
ಮುಚ್ಕೊಂಡ್ ವಾರ ನಿನ್ ಗಂಡ ದನ ಬರ್ದಂಗ ಬಡಿತಾನ ನಿನ್ನ.
ಏ ಅವನ ಶರ್ಟ್ ಹಿಡಿದು ನಾನ ಹೊಡ್ತೇನೆ ಅವನಿಗೆ.
ಬೇಡ, ಬಿಟ್ಟು ಹೋಗದನ್ನ ಬಾಟ್ಲಿ.
ಇಲ್ಲ ಬೇ, ತಗೊಂಡ ಹೋಗಿಲ್ಲ.
ನೋಡ.
ಏ ನಂಗೆ ಕಂಫರ್ಟಬಲ್ ಆಗೋದಿಲ್ಲ. ಏ ಮುದುಕೆ, ಇನ್ನೊಂದು ಪ್ಯಾಕ್ ರೆಡಿ ಮಾಡಿ ನಂಗೆ.
ಯಾಕವ? ಯಾಕ? ಹಾ, ಅಲ್ಲ ಮರತೇನ ಈಗ ಮನಿ ಓನರ್ ಅನ್ನೋದು ನನಗ್ ನೀ ನನಗ್ ಹೇಳಾಕ್ ಬಂದೆ?
ಯಾವ ಓನರ್ ಪಾನರ್ ಇಲ್ಲ, ಓನರ್ ಪಾನರ್ ಇಲ್ಲ, ನಾನು ಓನರ್ ಈಗ.
ಹೌದಾ? ನನಗೆ ನಿನ್ ಕೈಯ ನಾಳು ಮಾಡಿದಲ್ಲಿ.
ಚುಪ್ ಚುಪ್ ಅಂತ ಹೇಳ್ದ ಇಲ್ಲ, ಈಗ ಹೇಳ್ದಷ್ಟು ಮಾಡ್.
ನಾ ಕುಡಿದು ಸುಮ್ಮನೆ ಬಂಗಾರ ಕುಂಡ್ರದ್ ಬಿಟ್ಟು ಅಕ್ಕಿ ಕುಡ್ಸಿದ್ದಕ್ಕೆ ಇಷ್ಟೆಲ್ಲ ಆತ್ ನೋಡು. ನನ್ನ ಮನೆ ಹಾಳು ಮಾಡಾಕತ್ಲೆ.
ಇದು ಹೇಳಾತಿಲ್ಲ, ಇನ್ನೊಂದು ರೆಡಿ ಮಾಡಂತ ಹೇಳಾತೀನಿ ನಾ ನಿಂಗ.
ಅತ್ತೆ ಆತಾವೆ ಕುಡ್ದ್ಯಾ?
ಹ್ಮ್
ಈಗ
ಓ
ಚಂಪಾಕಲಿ,
ಏ
ಏನಿದು ಬಾಟ್ಲಿ ಹಿಡ್ಕೊಂಡು ಅನಾರ್ಕಲಿ ಆಗಿಲ್ಲ?
ಯಾರ್ಲೇ ನೀ?
ನೀ ಯಾರ್ಲಿ?
ಏ ಯಾರ್ಲೇ ನೀ?
ಅವನ ಹಳೆಯ ನಾನ.
ಹಳೆ ಆಕಿಗಳ ನೀ, ನನಗಲ್ಲ.
ಅದು ಕರೇನ ಬಿಡ. ಅಲ್ಲ, ನೀ ಎದಕ್ ಮ್ಯಾಕ್ ಕುಂತಿ? ಏನಿದು ಏನು ಮನಿ ಶೇರೆ ನಿನಗೆ ಯಾರು ಕುಡಿಯಾಕ ಹಚ್ಚಿದ್ರ?
ನಂದ ಮನೆ ಇದೆ. ನಾನು ಕೊಡತೀನಿ, ನಂಗೆ ಯಾರು ಕೊಡಿಸ್ಬೇಕು?
ಎತ್ತೆ ಅಲ್ಲಿ ಬೇ ಆಕಿಗೆ ಶೇರೆ ಕುಡ್ಸಾಕ ಹಚ್ಚಿದೆ ನೀನು?
ಹ್ಮ್
ಆಕಿನ ಗಂಡ ಕಾಲ್ಮರ್ ತಗೊಂಡ್ ಇಲ್ಲಿಗೆ ಬರ್ತಾನ ನೋಡ.
ಏನಂತ?
ಏನಂತ ಹೇಳಿದಿ?
ಒಂಚೂರು ತಗೋ ಅಂದೆ.
ಹಾ, ಬಾಟ್ಲಿನ ತಗೊಂಡ್ಬಿಟ್ಟೇನ?
ಒಂಚೂರು ತಗೊಂಡ್ರು ಹಾಕಿ ಇನ್ನೊಂದು ಪೆಗ್ ಅಂತ.
ನಿನಗ ಹೊಡ್ಯಾಕು ಬರುದಿಲ್ಲ, ನಮ್ಮ ಅತ್ತಿ ಹೇಳಾಕು ಬರುದಿಲ್ಲ.
ಹ್ಮ್
ಯಾಕಂದಿ ನಾಳೆ ಮಗಳ ಕೊಡಾಕಕ್ಕಿ ನಿನಗ ಅರಿವು ಆಕೈತಿಲ್ಲ.
ನೀ ಯಾಕೆ ಹಿಂಗೆ ಡ್ಯಾನ್ಸ್ ಮಾಡತ್ತಿ?
ನನ್ನ ಮನಿ ಇದೆ, ನಿನಗ್ ಕುಡಿ ಅಂದಾಗ ಅವ, ನಿನಗ್ ಕುಡಿ ಅಂದಾಗ ಅವ.
ಹೌದಲ್ಲೇ ಹೌದಲ್ಲೇ, ನಮ್ಮ ಮಾಲಕ್ ದಿನ ಕುಡಿ ಅಂದಾಳ, ನೀ ಏನ್ಲೆ ಅದ್ರ ಕಡ್ಡಿ?
ಇಲ್ಲೇ ಬಾಳ ಆತಿದ. ಎತ್ತಿ ನೀ ಕುಡಿ ಅಂದಿ ಆಕಿಗೆ?
ತಲೆ ನೋಸತ್ತಂದ್ಲ, ನೀರು ತಗೋ ಅಂದೆ.
ಹಾ, ನೀನ್ ಅವನು ನೀ ಕುಡಿದಲ್ಲ ಆಕಿಗೂ ಕುಡಿಸ್ತೀಯಲ್ಲ. ತಲೆ ನಿಂದ ನೋಸಾತೈತು, ಆಕಿದು ನೋಸಾತೈತು.
ಆಕಿಗೂ ಬೇಸರ ಆಗಿತ್ತಂತ.
ಏನದ?
ಏ ಸಗಿಲ ಕಡೆ.
ಈಗ ಯಾಕೆ ಡ್ಯಾನ್ಸ್ ಮಾಡದನ್ಲೇವ?
ಏ ಸುಮ್ಮನೆ ಕುಂದ್ರ ನಮ್ಮ ಅತ್ತಿ ಅವ್ವ.
ಏ
ಏ ಭಾಳ ಹೊಡ್ಯಾಕತ್ತೀಯ ನೀ.
ಯಾಕಲೇ ಇಲ್ಲ ಕುಂತೀನಿ ತಗೊಂಡ್ರ.
ನನ್ನ ಮನಿ ನಾ ಎಲ್ಲರೂ ಕುಂದಿರ್ತೀನಿ, ನಿನಗೆ ಯಾಕೆ ಬೇಕು?
ಏ ದಿಂದ ಅವಾಗ ಮನೆ ಆತ್ಲೆ, ನಾ ಯಾವಾಗ ಕಾಲ್ ಇಟ್ಟೆ ನೋಡ ಅವಾಗ ನನ್ನ ಮನೆ.
ಎತ್ತಿ
ಹ್ಞೂ ಹ್ಞೂ
Thank you.
ನಮ್ಮ ಅತ್ತಿಗೆ ಬೈಯಾಕ ಬರುದಿಲ್ಲ, ಈಕಿಗೆ ಹೊಡ್ಯಾಕ ಬರುದಿಲ್ಲ. ನಾ ಏನು ಮಾಡ್ಲಿ ಓ ದೇವ್ರ. ಎತ್ತಿ ಮ್ಯಾಕ್ ಕುಂದ್ರ ಬಾ.
ಹ್ಞೂ
ಏ ಆಗಿ ದಳಗ ಉದುರ್ಬೇಕು.
ಯಾಕೆ
ಬಂದ ಮನಿ
ನಿನ್ನ ಮನಿ ಯಾವಾಗ ಆಗಿತ್ತೆ?
ಇದು ನಂದು, ಇದು ನಂದು, ಅದು ನಂದು, ಇದು ನಂದು, ಇದು ನಂದು.
ನಾನು ಏ ಎತ್ತಿ
ಯಾರು ಗೊತ್ತಿಲ್ಲ.
ಹ್ಞೂ
ಎದಕ್ ಬಿ ಇದೆ, ಎದಕ್ ಬೇಕು? ಬಂಗಾರದಂತ ಮಗಳದ ಕೊಟ್ಟ ನನ್ನ ಅತ್ತ ಕಳಿಸ್ಬಾರ್ದು.
ಆ
ಮಾಡೋಣ ಮಾಡೋಣ, ಇದು ನೀಟ್ ಹೊಂಟಿ.
ಇದನ್ನೇ ಇಟ್ಟು ಇದನ್ನ ತಗೊಂಡ್ ನಾ ಏನ್ ಮಾಡ್ಲಿ?
ಹ್ಞೂ ಆಕೆ ಕೆಲಸ ಮಾಡಿ ಹೊಂಟಿಲ್ಲ, ಒಂದಿಟ್ಟು ತಗೋ ಅಂದೆ.
ಹಾ ಪೂರನ್ ತಗೊಂಡ್ಲ ನಾಕೆ?
ಬಾಟ್ಲಿನ ಖಾಲಿ ಮಾಡಿಳ. ನಾ ಎರಡು ಬಾಟ್ಲಿ ತರ್ಸೀನಿ, ಆಕೆ ಒಂದು ಬಾಟ್ಲಿ ಮೇಲೆ ಕೊಡ್ದ.
ಹ್ಮ್ ಹೌದು. ಏ ಸಾಕ, ಎದ್ದು ಮನಿಗೆ ನಡೀಗ.
ಏ ನಾ ಹೋಗಂಗಿಲ್ಲ, ಇದು ನನ್ನ ಮನಿ.
ಯಾಕೆ? ಅತ್ತಿ ಇದು ಅಕ್ಕಿದ ಮನಿ ಅನ್ನತ್ತ ನೋಡ್ಬೇ ಅದು.
ಹ್ಞೂ ಆಕಿದ ಮನೆ ಇದು.
ಹಾ ಯಾರ್ದ?
ಹ್ಞೂ ನಂದು ನಂದು.
ನಂದಿಲ್ಲ, ಏಯ್ ನಂದು ನಂದು.
ಯವ್ವ
ನಾ ಹೋಗಂಗಿಲ್ಲ, ನೀವು ಹೋಗ್ರಿ ಆ ಮನೆಗೆ.
ನೀನು ಹೊಡೆಯತ್ತಿ ಮತ್ತೆ ನಿನ್ನ ಕೈ ಮುರಿದು ಕೈಯಾಗ ಕೊಡ್ತೀನಿ ನೋಡ.
ಒಂದು ಈಗ ಬಾಟ್ಲಿ ತಗೊಂಡ್ ಹಾಕಿದೆಲ್ಲ ಬ್ಯಾಲ್ ಹೊಕ್ಕಿ ನೋಡಿ ಸೀದಾ.
ಎತ್ತಿ ಕಳಿಸ್ತಿಲ್ವೇ?
ಹ್ಞೂ ಹ್ಞೂ
ಏ ಹೋಗಂಗಿಲ್ಲ ಒಳ್ಳೆ.
ಹೊಕ್ಕ ಹೊಕ್ಕ.
ಹ್ಮ್
ಹ್ಞೂ ಹೋಗ, ನನ್ನ ಗಂಡ ದಾರಿ ನೋಡ್ತಿರ್ತಾನು.
ಯಾವಾಗ ಹೊಕ್ಕಾಳ ಹೊಕ್ಕಾಳ. ಹಾ ಹೋಗ
ನಂಗೆ ಆಗೋಲ್ಲ.
ಹ್ಞೂ ಆತು. ಹೇಳ.
ಹೇಳ, ಮ್ಯಾಗ ಮ್ಯಾಗ ಹೊಡಿಬಾರ್ದು.
ಏ ನಂಗೆ ಹಾಲು ಆಗೋಂಗಿಲ್ಲ ಬೇ, ಆಗೋಂಗಿಲ್ಲ. ನಂಗೆ ಮನೆಗೆ ಹೋಗಾಕ ಆಗೋಂಗಿಲ್ಲ.
ಯಾಕೆ ಆಗುದಿಲ್ಲ? ಇದು ನನ್ನ ಮನಿ.
ನಾ ಇದ ಮನೆ ಮಕ್ಕೊಳಕ್ಕೆ. ನಿಂದ ಯಾವಾಗ ಇರ್ಲಿ, ನಂದು ಮನೆ
ಇಲ್ಲ
ಇದು.
ಶೇಕು ಕಳಿಸ
ಹಾ ಎಲ್ಲಿ ಕಳಿಸಿ ಬರ್ಲಿ?
ಏ ತಗೊಲೇ,
ಅವ್ರ ಮನೆಗೆ.
ಏ ದ್ಯಾಮವ್ವ ಎದ್ದೇಳಿ ಹೋಗೋಣ ನಡೀತಾವೆ ಸುಮ್ಮನೆ.
ನಿನ್ ಗಂಡಿಗೆ ಹೆಂಗೆ ಕಾಣೋದು ನಾವು
ನೋಡಲ್ಲ ಮತ್ತೆ ಹೇಳತ್ತ ಏನೋ ಕೇಳ.
ಮಲಕ್ತಿ ಈಗ ನಂಗೆ ಆಗೋದಿಲ್ಲ.
ಏ ನಡಿ ನಿಮ್ಮ ಮನೆಗೆ ನಡಿ, ಎದ್ದೇಳು ಎದ್ದೇಳಿ ಈಗ ನಡಿ, ಎದ್ದು ನಡಿ ನಡಿ, ನಿನ್ನ ಬಾಟ್ಲಿ ತಗೊಂಡ್ ನಡಿ ನಡಿ.
ಏ ನಂಗೆ ಈಗ ಬಾಟ್ಲಿ ಬೇಕು, ಈಗ ಬಾಟ್ಲಿ. ಉಮ್ಮ.
ಜೋತಾಡ್ಕೊಂತ ನಿಮ್ಮ ಮನೆಗೆ ಹೋಗ, ಬಿಟ್ಟು ಬರ್ಬೇಕನ್ ಬೇಕನ?
ಅಲ್ಲಿ ಮಠ ಬಿಟ್ಟು ಬಾ ಹೋಗೆ.
ಎಲ್ಲಿ ಮಠ ಬೇಕು ಬಾ ಹೋಗ. ನಿಮ್ಮ ನಶೆದಾಗ ನಾ ಕುಡ್ದಾರ ಚೆನ್ನಾಗಿ. ನಡಿ ನಡಿ ನಿಮ್ಮ ಮನಿಂದ. ಮುಟ್ಟಿಸ್ಕೋಬಾರ್ದು ನಾವು ನಿಮಗೆ. ನಡಿ ಒಳಗೆ ಅಂದ್ರೂ ಮುಟ್ಟಾಕತ್ತೆ ನಡಿ. ಸೀರೆ ಕುಡಿದಂದ್ರೆ ಏನು ಐತಿ ಇಲ್ಲ ಅದಕ್ಕೆ. ನಡಿ ನಡಿ ಮುಂದೆ ಗಾಡಿ ಆದಿ ನಡಿ ಸೀದಾ.
ಏ ಏ ನಾ ಏನ್ ಚಪ್ಪಲಲ್ಲೇ, ಚಪ್ಪಲ್ ತುಂಬಲೇ.
ಲೇಗಿ ನಮ್ಮ ಅತ್ತಿಗೆ ಹೊಳ ಬಂದ್ ಮಾಡ್ತೀನಿ ನಾನು ಫಸ್ಟ್. ಆಕಿನ ಮಗಳು ಒಬ್ಬಾಕಿ ಕೊಡ್ತೇನಂದ್ರೆ ಆಕಿಗೆ ಏನು ಅನ್ನಕ್ಕೆ ಬರುದಿಲ್ಲ. ನಡಿ ನಡಿ ನಡಿ, ಸೀದಾ ರೋಡ್ ಐತಿ ನಡಿ.
ಪಟ್ ಪಟ್ ಬಾ.
ಕಣ, ಏ ಕಣ, ಬಾಗ್ಲ ತೆಗಿಲೇ.
ಏ ಗಂಡ ಬಾಗ್ಲ ತೆಗಿಲೆ, ನಿಮ್ಮ ಮನೀನ?
ಹೌದಲ್ಲ.
ಏ ಪರನಾರ ಮನಿ ಅದ, ನಡಿ. ಏನ ಏರೋಪ್ಲೇನ್ ಬಂದ್ ಗಾಚ, ನಡಿ ಸೀದಾ. ಬಿದ್ದಿ ಗಿದ್ದಿ ಗಟ್ರ ಇತ್ತು, ಅವನು ಹಾಕಿ ತೊಳಿಲೇನ ಇದಕ್ಕೆ? ಓ ಚಂಪಾಕಲಿ.
ಏ ಸುಮ್ಮನೆ ನಮ್ಮ ಮನೆಗೆ ನಾ ಬಂದೇನೆ.
ಏ ಇದು ರೋಡ ನಿಮ್ಮ ಮನಿ ಅಲ್ಲ.
ಏ ನಿಮ್ ಬಿಟ್ರು ಇದ್ ಬಿಡಂಗಿಲ್ಲ.
ಗಂಡನ್ ಬಿಟ್ರು ಅದನ್ ಬಿಡಕ್ ಹೋಗ್ಬೇಡ. ಹಾ ಸೀದಾ ಹೋಗಿ, ನಿಮ್ಮ ಮನಿ ತಳಗ ಐತಿ. ಯಾವ್ದಾರ ಗಟ್ರನ್ಯಾಗ ಬಿಟ್ಟಿದ್ದಾಳು ಮರ ಯಾಕೆ ಹೋದ್ಲಿ ಬಿಡತ್ತಾಗ ತೆಲಿಯಾರ ಕೇಳ್ತ. ಸಾಕ್ ಬಿಡ್ರಿ ನೀವು ಸಬ್ಸ್ಕ್ರೈಬ್ ಇವನು. ಹ್ಞೂ ಹಾಯ್ ಫ್ರೆಂಡ್ಸ್, ಏನಪ್ಪ ಅಂದ್ರೆ ಇದು ಶೇರೆ ಅಲ್ರಿ, ಇದು ಜೀರಾ.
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 ಇನ್ನೊಂದೇನಪ್ಪ ಅಂತಂದ್ರೆ ಹಾಗೂ dharwad Shekya ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.
ನಮಸ್ಕಾರ.
ಹ್ಞೂ ಬನ್ನಿ ಬನ್ನಿ.